ಬಡವರ ಬಂದು ಯಾರಪ್ಪ ಚಸ್ಮೆಗಳು ಬಡವರ ಬಂದು ಯಾರಪ್ಪ ಹೆಣ್ಣು ಮಕ್ಕಳ ಅನ್ನದಾತ ಯಾರಪ್ಪ ತರುಣರ ಶಕ್ತಿ ಯಾರಪ್ಪ ಇವನದಿ ಕೊಟ್ಟವ್ರು ಯಾರಪ್ಪ ಪ್ರಜೋತಿ ಕೊಟ್ಟವ್ರು ಯಾರಮ್ಮ ಯಾರಪ್ಪ ಯಾರು ಸಿದ್ದರಾಮಯ್ಯಾರಪ್ಪ ನೆರೆದಿರ್ತಕ್ಕಂಥರು ಯಾರಿಗೂ ಏನು ಗೊತ್ತಿಲ್ಲ ಅಂತ ಏನಿಲ್ಲ ನಾವೇ ನಿಮ್ಗೆ ಹೊಸದಾಗಿ ಹೇಳ್ಬೇಕಂತ ಏನಿಲ್ಲ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಗಂಟೆಯಾಗಿ ಶೋಷಿತ ಸಮುದಾಯಗಳ ಒಕ್ಕೂಟ ಕರ್ನಾಟಕ ರಾಜ್ಯ ಇಡೀ ಕರ್ನಾಟಕ ರಾಜ್ಯದಂತ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನ ಹಂದ್ಕೋಬೇಕಂತಕ್ಕಂಥ ಆದೇಶ ಬಂದಿದ್ಮೇಲೆ ನಾವು ಚಿಮಕೋಟ ಸಾಹೇಬರು ರಮೇಶ್ ಡಾಕೋಳಗಿ ಅವರು ಅನಿಲ್ ಅವರು ಇನ್ನಿತರ ಎಲ್ಲ ಹಿಂದೂ ಜಾತಿಗಳ ಒಕ್ಕೂಟದ ಎಲ್ಲ ಸದಸ್ಯರು ಡಾಕ್ಟರ್ ಸೇಡಂಕರ್ ಇರ್ಬೋದು ನಮ್ಮ ಪಾಸೋನ್ ಇರ್ಬೋದು ಬಹಳಷ್ಟು ಜನ ಎಲ್ಲ ಸೇರಿಕೊಂಡು ನಿನ್ನೆ ಮತ್ತೆ ಎರಡು ದಿವಸದಿಂದ ಬನ್ನಿ ಎರಡು ದಿನ ನಾವು ಕಾರ್ಯಕ್ರಮವನ್ನು ರೂಪಿಸ್ಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಅದಕ್ಕೆ ನಾನು ಅಭಿನಂದಿಸ್ತೀನಿ ಧನ್ಯವಾದಗಳು ಹೇಳ್ತೀನಿ ಕೆಲವು ಕಾಂಗ್ರೆಸ್ ಮುಖಂಡರು ಬಂದಿದ್ದಾರೆ ಇಲ್ಲಿ ಅವರಿಗೆ ನಾನು ಯಾಕಂದ್ರೆ ನಿಮಗೆ ಜವಾಬ್ದಾರಿಯುತವಾದ ಒಂದು ಪಕ್ಷ ಇದೆ ಆದ್ರೆ ಯಾರು ಎಜುಟೇಷನ್ ಮಾಡ್ತಾ ಇದ್ದಾರೆ ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ ಹೋಗ್ಬೇಕಾಗಿರ್ತಕ್ಕಂಥದ್ದೇನು ಬಂದಿದ್ರ ತಾವು ನಮಗೆ ತಮಗೆ ನಾನು ಶೋಷಿತ ಸಮುದಾಯಗಳು ಒಕ್ಕೂಟದ ಪರವಾಗಿ ಸಂಚಾಲನಕ್ಕನಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೀನಿ ಇವತ್ತಿನ ತಾರೀಕಾಗ ಅದೇ ಥರ ಮುನ್ಸಿಪಾಲಿಟಿ ಅಧ್ಯಕ್ಷರು ಬಂದಿದ್ದಾರೆ ಭಾಳಷ್ಟು ಜನ ಬಂದಿದ್ದಾರೆ ಇವತ್ತಿನ ತಾರೀಕದ್ದಾಗ ಆದ್ರೆ ಬಂಧುಗಳೇ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ ನನ್ನ ಮಾತು ಇವರಿಗೆ ನಾಚಿಕೆ ಬರಬೇಕು ಶರಣಾಗಬೇಕು ಇವರು ಹೆಣ್ಮಕ್ಕಳು ಇವ್ರ ಹೆಂಡಂತರು ಇವ್ರ ಮಕ್ಕಳು ಇವರು ಮುಖ್ಯಮಂತ್ರಿ ಇರ್ಲಿಕ್ಕೆ ಏಟೆಡ್ ಕಾರ್ಬಾರ್ ಮಾಡ್ಯಾರ ನಿಮ್ಗೆಲ್ಲ ಗೊತ್ತದ ಅದ್ರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರು ನಲ್ವತ್ತು ಒಂದು ವರ್ಷಗಳಾಯ್ತವ್ರು ಏನಾದ್ರು ರಾಜಕಾರಣಕ್ಕೆ ಬಂದು ಎಂಬತ್ ಮೂರಲ್ಲಿ ಜಾನುವರಿ ಎಂಬತ್ ಮೂರಲ್ಲಿ ಅವರು ಮೊಟ್ಟ ಮೊದಲನೇ ಸಲ ಎಮ್ ಎಲ್ ಎ ಆಗಿ ಬಂದಿರ್ತಕ್ಕಂಥವ್ರು ಬೇರೆ ಟೈಪ್ ಆಫ್ ಇದ್ರ ಮಿನಿಸ್ಟರ್ ಆದ್ರು ಫೈನಾನ್ಸ್ ಮಿನಿಸ್ಟರ್ ಆದ್ರೂ ಡೆಪ್ಯ್ ಮಿನಿಸ್ಟರ್ ಎರಡು ಸರ್ತಿ ಆದ್ರು ಚೀಫ್ ಮಿನಿಸ್ಟರ್ ಎರಡನೇ ಸರ್ತಿ ಆಗಿದ್ದಾರೆ ಇವ್ರಿಗೆ ನಾಚಿಕೆ ಚರಮ್ ಬರ್ಬೇಕಾಗ್ತದ ಇವರು ಮುಖ್ಯಮಂತ್ರಿಗಳಾಗಿದ್ದಾಗ ಇವ್ರ ಹೆಂಡ್ರು ಇವ್ರು ಹೆಂಡ್ರಲ್ದೇ ಮತ್ ಬಾಜು ಹಾಜು ತಂದು ಸಹಿತ ಎಕ್ಸ್ಪೋಸ್ ಮಾಡಿ ದುಡ್ಡು ಕಿಲ್ಲ ಕತ್ತಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ ಎಚ್ ಡಿ ರೇವಣ್ಣರು ಅಕ್ಕರ್ ಮನೆ ಕುತ್ಕೊಂಡು ರೊಕ್ಕ ಎಲೆಕ್ಷನ್ ಮಾಡ್ತಿದ್ರು ನಾನು ಸದಾ ಕೊಟ್ಟು ಬಂದಿರಿ ಪದಾರ್ ಲಾಖ ರೂಪಾಯಿ ಇವತ್ತಿನ ತರ ಹೇಳ್ಬೇಕಂತ ಯಾಕೆ ಈ ಮಾತನ್ನ ಹೇಳ್ತಾ ಇದಾರೆ ಅಂದ್ರೆ ಇವ್ರಿಷ್ಟು ಭ್ರಷ್ಟ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಅಂದ್ರೆ ಈ ಕರ್ನಾಟಕ ರಾಜ್ಯವನ್ನ ಏನಾದ್ರೂ ಸಾಂಸ್ಕೃತಿಕವಾಗಿ ಹಾಳು ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾ ಜನತಾ ದಳ ಸೆಕ್ಯುಲರ್ ಅಂತಕ್ಕಂಥದ್ದು ತಿಳ್ಕೊಬೇಕಾಗ್ತದೆ ಜನತಾದಳ ಸೆಕ್ಯುಲರ್ ಇವತ್ತು ಉಳಿದಿಲ್ಲ सिद्धाम साहब सीएम इब्राहिम साहेब साहब डाक्टर महादेव ಎಲ್ಲರೂ ಇದ್ದಾಗ ಸೆಕ್ಯುಲರ್ ಇತ್ತು ಇವತ್ತು ಮನಿ ಪಾರ್ಟಿ ಆಗಿದೆ ಎಸ್ ಎಂಬುದು ಮನಿ ಪಾರ್ಟಿ ಆಗಿದೆ ಜೊತೆಗೆ ಸೆಕ್ಯುಲರ್ ಇರ್ತಕ್ಕಂಥದ್ದಾಗ ಮಸಿ ಬಳ್ದವ್ರೇನಿದ್ದಾರೆ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಹೋಮ್ವಾದಿ ಶಕ್ತಿಗಳೇ ಹೋಗ್ಬಿಟ್ಟರೆ ಇವರು ಭ್ರಷ್ಟಾಚಾರ ತೆಗಿಬೇಕಾದ್ರೆ ನಿಮ್ಗೆ ಹೇಳ್ತೀನಿ ಮೊದಲನೇ ಸಲ ಇವ್ರು ಸರ್ಕಾರ ಮಾಡ್ಬೇಕಾದ್ರೆ ಏಳ್ನೂರು ಕೋಟಿ ರೂಪಾಯಿ ಹಗರಣ ಎರಡನೇ ಸಲ ಮಾಡ್ಬೇಕಾದ್ರೆ ಸರ್ಕಾರ ಮಾಡ್ಬೇಕಾದ್ರೆ ಕುಮಾರ್ ಸ್ವಾಮಿ ಸರ್ಕಾರ ಕೆಡಕ್ ಮತ್ತೆ ಮಾಡ್ಬೇಕಾದ್ರೆ ಬಿಜೆಪಿ ದರ್ದು ಹದಿನೇಳು ನೂರು ಕೋಟಿ ರೂಪಾಯಿ ಇತ್ತು ಆಮೇಲೆ ಮಹಾರಾಷ್ಟ್ರದಲ್ಲಿ ಇವ್ರು ಸರ್ಕಾರ ಮಾಡ್ಬೇಕಾದ್ರೆ ಮೂರು ಸಾವಿರ ಕೋಟಿ ರೂಪಾಯಿ ಹಗರಣ ಪ್ರತಿಯೊಂದು ಸ್ಟೇಟ್ ಅಲ್ಲಿ ಪ್ರತಿಯೊಂದು ರಾಜ್ಯಗಳಲ್ಲಿ ಇವರು ಭ್ರಷ್ಟಾಚಾರವನ್ನು ಮಾಡಿ ಸರ್ಕಾರವನ್ನು ಉಳಿಸಿ ಎಲ್ಲ ಎಮ್ ಎಲ್ ಖರೀದಿ ಮಾಡಿ ಮಾಡಿರ್ತಕ್ಕಂಥ ಇತಿಹಾಸ ಕರ್ನಾಟಕ ರಾಜ್ಯದ ಯಾರಿಗಾರಾದ್ರೆ ಅದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಎಂ ಪಿ ಬಿಜೆಪಿ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ ಇವತ್ತು ಯಾಕೆ ಮಾತನ್ನು ಹೇಳ್ಬೇಕಾಗ್ತದೆ ಇವರಿಗೆ ಎಂದೂ ಏನಾದ್ರೂ ಇದು ಸಿಕ್ಕಿಲ್ಲ ಎಂದ್ರೂ ಜನರ ಮ್ಯಾಂಡೇಟ್ ಸಿಕ್ಕಿಲ್ಲ ಇವರಿಗೆ ಜನರ ಮ್ಯಾಂಡೇಟ್ ಇಲ್ದಾನೆ ಸರ್ಕಾರ ಮಾಡಿರ್ತಕ್ಕಂಥವ್ರು ಇವರು ಇವರು ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಹೇಳ್ತಾರ ಮೂಢ ಹಗರಣ ಅಂತ ಮೂಡ ಹಗರಣ ಆದಾಗ ಯಾರಿದ್ರು ಯಾವ ಸರ್ಕಾರ ಇತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇತ್ತು ಆ ತಾಯಿ ಪಾರ್ವತಿ ಬಾಯಿ ಏನ್ ಸಿದ್ದರಾಮಯ್ಯ ಸಾಹೇಬ್ರ ಧರ್ಮ ಪತ್ರಿ ಇದ್ದಾರೆ ಇವತ್ತಿಗೆ ಎಲ್ಲಿ ಯಾರಾದ್ರೂ ನೋಡ್ರಿ ಕೈ ನಾನು ಹೇಳ್ತಾ ಇದ್ದೀನಿ ಅವ್ರ ಮನೆ ಮಂದಿ ಅವ್ರ ಅಣ್ಣಂಬರ್ ಇರ್ಬೋದು ಅಕ್ಕ ತಂಗಿರಿ ಇರ್ಬೋದು ಅವ್ರ ಮನೆ ಅವ್ರ ಧರ್ಮ ಪತ್ರಿ ಇರ್ಬೋದು ಯಾರೇ ಇರ್ಬೋದು ಅವ್ರ ಎಂದೇನೋ ಪಾಲಿಟಿಕ್ಸ್ ಮುಗ್ದು ತೋರಿಸಿದ್ರಲ್ಲ ಯಾವುದೇ ಭ್ರಷ್ಟಾಚಾರ ಮಾಡಿದವರಲ್ಲ ಅವ್ರು ಏನೋ ತವರ್ ಕೊಟ್ಟಿರ್ತಕ್ಕಂಥ ಜಮೀನಿಗೆ ಇವರನ್ನ ಪರಭಾರೆ ಮಾಡಿ ಮೂಡಾ ಪರಭಾರೆ ಮಾಡಿ ಇದೇ ಬಿಜೆಪಿ ಸರ್ಕಾರ ಮತ್ತೆ ಬಿಜೆಪಿ ದಾಗ ಇರ್ತಕ್ಕಂಥ ಜನ ಕೊಟ್ಟಿರ್ತಕ್ಕಂಥದ್ದು ಆದ್ರೆ ಇವತ್ತು ಬಹಳ ಕ್ಲೀನ್ ಹ್ಯಾಂಡ್ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಏನ್ ಮಾಡ್ಬೇಕಲ್ಲತ್ತರ ಇವರು ಅಂದ್ರೆ ಏನಾದ್ರು ಕಪ್ಪು ಮಸಿ ಹಚ್ಚಿ ಮನೆ ಕಳಿಸಬೇಕಲ್ಲತ್ತರ ಅಂದ್ರೆ ಸೂತ್ರ ಸಮುದಾಯದಲ್ಲಿ ಯಾವನು ಏನಾದ್ರೂ ಕ್ಲೀನ್ ಇಲ್ಲ ಅಂತಕ್ಕಂಥದನ್ನ ಪ್ರತಿಪಾದನೆ ಮಾಡ್ಲಿಕ್ಕೆ ಅವರು ಹೊಂಟಿದ್ದಾರೆ ಯಾಕಂದ್ರೆ ಆ ಮನುಷ್ಯ ಸಾಮಾಜಿಕ ನ್ಯಾಯ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ ಬಸವಣ್ಣರು ಅಭಿಮಾನ ಅಭಿ ಅನುಯಾಯಿ ಆಗಿರ್ತಕ್ಕಂಥವ್ರು ಯಾವತ್ತೂ ಏನಾದಂದ್ರೆ ಸಾವಿರಾರು ವರ್ಷಗಳ ತಾವು ನೋಡ್ತಾ ಇದ್ದರೆ ಯಾರು ಬಸವಣ್ಣರ ಅಭಿಮಾನಿ ಇದ್ದಾರೆ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿ ಇದ್ದಾರೆ ಯಾರು ಇನ್ನಿತರ ಎಲ್ಲ ಸಾಮಾಜಿಕ ಶೋಷಣೆಯರಿಗೆ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಇದ್ದಾರೆ ಅವರೆಲ್ಲರಿಗೆ ಅವರು ಎಲ್ಲರ ಏನಾದರೂ ಸಪೋರ್ಟರ್ಗಳಿಗೆ ಏನಾದಂದ್ರೆ ಇದೇ ಥರ ಆಗ್ತಾ ಇದ್ದಾರೆ ಸಾವಿರಾರು ವರ್ಷಗಳಿಂದ ಅದಕ್ಕೆ ನಾವು ಇವತ್ತು ಶೋಷಿತ ಸಮುದಾಯ ಒಕ್ಕೊಂಡವ್ರು ಸುಮ್ಮನೆ ಕೂಡ್ಲಿಕ್ಕೆ ಆಗಲ್ಲ ಅಂತಕ್ಕಂಥದ್ದನ್ನು ತಮ್ಮೆಲ್ಲರ ಸಹಾಯದಿಂದ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ निद्रा गिरला मातेम जय सविता आज पूरे देश भारत के लोग देख रहे हैं अपनी सर की आंखों से देख रहे हैं की इस देश में क्या चल रहा है जहा जहाँ भी नॉन बीजेपी रूलिंग स्टेट है वहाँ के सीएम लोगों को तंग करना ये बीजेपी की आदत हो गई है आप दिल्ली में देख रहे हैं केजरीवाल को जेल में डाले हैं झारखंड में वहाँ के सीएम को डाले हैं और महाराष्ट्र में क्या किए हैं डिस्टर्ब करे हैं मध्य प्रदेश में डिस्टर्ब किए हैं और यहाँ पे हमारे स्टेट में जो जनप्रिय नायक हमारे हमारे मुख्यमंत्री सिद्धरामैया साहब लास्ट छः पाँच साल हुकूमत किए दो हज़ार से दो तक और फिर अब दो से वो यहाँ के सी एम हैं जो गरीबों के अन्नाता हैं जो सोशल जस्टिस के लिए काम करते हैं जो हम गरीबों का काम करते किसानों के लिए काम करते हैं इनके जितनी नीतियाँ हैं वो पूरे लोगों के लिए गरीबों के लिए सबके लिए नीतियाँ हैं ये संविधान को लेके चलते हैं संविधान को बढ़तरी के लिए हमेशा काम करते हैं ऐसे सी को बिल्कुल बेसलेस एलिगेशन लगा करके बदनाम करना और यहाँ की सरकार को कमज़ोर करना इनकी साजिश है हम इनकी साजिश को आगे बढ़ने नहीं देंगे जो दो एलिगेशन हैं दोनों बेसलेस हैं झूठे हैं ये एक कर्नाटका स्टेट के कर नॉन करप्ट चीफ मिनिस्टर हैं इनके ऊपर आज तक कोई भी काला धब्बा, ब्लैक स्पॉट नहीं है ऐसे स्पॉटलेस चीफ मिनिस्टर को ऐसे स्पॉटलेस सीएम को बदनाम करने की साजिश है क्योंकि ये लोग हमेशा ऐसे लोगों को बदनाम करके उनको खुशी से नीचे उतारना चाहते हैं हम इनकी इस नीयत को इनकी मंशा को खत्ते ही पूरा होने नहीं देंगे उनका पूरा हर हर लेवल पे उनका मुकाबला करेंगे यहाँ अब तक कि हम रोड पर उतर के भी मुकाबला करेंगे हम इनकी मर्जी को पूरा नहीं होने देंगे हम जो ये प्रतिभाना हो रही है जो ये जो मुजाहरा हो रहा है उनके खिलाफ उसका पूरा सपोर्ट करते हैं सिर्फ यहाँ नहीं बल्कि बेंगलोर में और कहीं कहा अगरचे जो भी मुजाहरा हो रहा है हम उसका सपोर्ट का ऐलान करते हैं और हर लेवल पर मुकाबला करते रहेंगे और बीजेपी जेडीएस को जेडीएस को इनकी जो षड को एक्सपोज करेंगे लोगों के सामने लाएंगे कि ये लोग हमेशा जो लोग जन कल्याण के लिए काम करते हैं जो लोग संविधान के लिए काम करते हैं जो लोग सोशल जस्टिस के लिए काम करते हैं उनके खिलाफ जो साजिश कर रहे हैं उसको हम एक्सपोज करेंगे लोगों के सामने लाएंगे उनका चेहरा बेनकाब करेंगे जय हिंद जय भारत दे देवा कटुदेवा मनस कटुतेवा कनस देवा ಹೊಸ ಹಾಡ ಬರೆಯುತ್ತೇವಾ ಹಾಡ ಬರೆಯುತ್ತೇವಾ ಹಾಡ ಬರೆಯುತ್ತೇವಾ ನಾವು ಕಟ್ಟುತ್ತೇವ ನಾವು ಕಂಡ ಮನಸ ನಾವು ಮನಸ ಕಟ್ಟುತ್ತೇವಾ ಕ್ರಾಂತಿ ಕಂಡದ ಕೊಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವಾ ಕ್ರಾಂತಿ ಕಂಡದ ಕೊಂಡ ಹೊತ್ತು ನಾವು ಮುಳ್ಳ ತೇವಾ ನಮ್ಮ ಪಾಲಿನ ರಕ್ತದವರಿನ ಹಾಡ ಬರೆಯುತ್ತೇವಾ ನಾವು ಹಾಡ ಬರೆಯುತ್ತೇವಾ ನಾವು ಮಕ್ಕಳ ನಸ ಕೆಳಗೆ ಮೀಸ ಕೆಳಗೆ ನಮ್ಮನ ಜೈಲಿಗೆ ಹಾಕುತ್ತಾರೆ ನಸ ಕೆಳಗೆ ಮೀಸ ಕೆಳಗೆ ನಮ್ಮ ಜೈಲಿಗೆ ಹಾಕುತ್ತಾರೆ ನಮಗೂ ನಿಮಗೂ ಭೇದ ಇಲ್ಲಣ ಪೊಲಿಸಣ ಹೊರ

ಸಂವಿಧಾನಗಳನ್ನು ನಡೆಸತಕ್ಕಂತಹ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ತಜೆವೋದೆ ಮಾಡಬೇಕು ಮತ್ತು ಅವರಿಂದ ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸಬೇಕಂತ ಹೇಳಿ ಹಗಲು ಕನ್ಸ್ಕೊಂಡು ಅವರಿಗೆ ಇಲ್ಲ ಸಲ್ಲದ ನೆಪ ಒಡ್ಡು ಆ ಕುರ್ಚಿ ಮೇಲೆ ಇಳಿಸ್ಬೇಕಂತ ಹೇಳಿ ನೀವು ಕೇಳಿದಿರಲ್ಲ ಈಗಾಗಲೇ ಪಾದಯಾತ್ರೆ ಅಲ್ಲ ಅದು ಪಾಪದ ಯಾತ್ರೆ ಮಾಡ್ತಾ ಇದ್ದಾರೆ ಆ ಪದಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಇವತ್ತು ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಪ್ರಭಾವ ಬಂದು ಸಾವಿರಾರು ಜನರು ದಿಕ್ಕೋಪಾಲಾಗಿ ಹುಡ್ತಾ ಇದ್ದಾರೆ ಜನರ ವಿರೋಧ ಪಕ್ಷದ ಕೆಲಸ ಏನಾಗಿತ್ತು ವಿರೋಧ ಪಕ್ಷದವರು ಜನರ ನಾಡಿ ಮಡಿತ ಬಂದು ಜನರ ಧ್ವನಿಯನ್ನು ಸರ್ಕಾರಕ್ಕೆ ಮುಡಿಸ್ತಕ್ಕಂಥ ಕೆಲಸ ಮಾಡೋದು ಬಿಟ್ಟು ಅವರು ರಾಜ್ಯದಲ್ಲಿ ಜನರಿಂದ ಆಯ್ಕೆ ಆಗಿರುವಂತಹ ಪ್ರಜಾಪ್ರಭುತ್ವ ಅಡಿಯಲ್ಲಿ ನಡೀತಕ್ಕಂತ ಸರ್ಕಾರವನ್ನು ಅಸ್ಥಿರಗೊಳಿಸಿ ಹಿಂದಿನ ಬಾಕಿಲಿಂದ ಈ ಹಿಂದೆ ಏನು ಆಪರೇಷನ್ ಕಮಲ ಮಾಡಿದ್ದಿರು ಇವತ್ತ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹಾಕಿದ್ದಾರೆ ಇವತ್ತು ಜಾರ್ಖಂಡ್ನ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿ ಜೈಲಿಗೆ ಹಾಕಿದ್ದಾರೆ ಹೀಗೆ ಅನೇಕ ಮುಖಂಡರುಗಳನ್ನ ಹಿಂದಿನ ಭಾಗಲಿನಿಂದ ಇಡಿ ಮತ್ತು ಅವರ ಎಲ್ಲ ಕಾನೂನುಗಳನ್ನು ದುರುಪಯೋಗ ಪಡಿಸಿಕೊಂಡು ಈಗಾಗಲೇ ಗೊತ್ತಿದೆ ಈಗ ರೈತ ನಾಯಕ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಅಸ್ಥಿರಗೊಳಿಸಿ ಅವರಿಗೆ ಹೆಂಗದರ ಮಾಡಿ ಈ ಕುರ್ಚಿಯಿಂದ ಇಳಿಸಬೇಕಂತ ಏನು ಇವತ್ತೇನು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ ಈ ಕೇಂದ್ರದ ಕೈಗೊಂಬೆಯಾಗಿ ರಾಜ್ಯಪಾಲರು ಏನು ನಡೆ ನಡೀತಾ ಇದ್ದಾರೆ ಅದಕ್ಕನ್ನು ಧಿಕ್ಕರಿಸಿ ನಾವು ಈ ಒಂದು ಪ್ರತಿಭಟನೆ ಮಾಡಿದ್ದೇವೆ ಏಳನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಭಾಳ ದೊಡ್ಡ ಪ್ರತಿಭಟನೆ ಆಗ್ತಾ ಇದೆ ಅದೇ ರೀತಿ ಮುಂದೆ ಒಂಬತ್ತನೇ ತಾರೀಕು ಅವ್ರು ಹತ್ತನೇ ತಾರೀಕು ತನಕ ಎತ್ಕೊಂಡು ಕುಂತಾರಲ್ಲ ನಾವು ರಾಜ್ಯದ ಜನರು ಹೀಗೆ ಎಚ್ಚೆತ್ಕೊಂಡಿದ್ದೇವೆ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ಸಹ ಭಾಳ ದೊಡ್ಡ ಮಟ್ಟದಲ್ಲಿ ಐತಿಹಾಸಿಕ ಪ್ರತಿಭಟನೆಯನ್ನು ಸಿದ್ದರಾಮಯ್ಯನವರನ್ನು ರಕ್ಷಿಸಬೇಕು ಈ ರಾಜ್ಯದ ಜನರನ್ನು ಎಲ್ಲ ಗ್ಯಾರಂಟಿಗಳನ್ನು ಸಮಗ್ರವಾಗಿ ಜಾರಿಯಾಗಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ ಈ ಅಹಿಂದ ಮತಗಳಿಂದ ಮತ್ತು ಹಿಂದುಳಿದವರ ಮತಗಳಿಂದ ಅಲ್ಪಸಂಖ್ಯಾತರ ಮತಗಳಿಂದ ಎಲ್ಲ ಸಂಘಟನೆಗಳ ಒಂದು ಐಕ್ಯತೆಯಿಂದ ಬಂದಂತಹ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸರ್ಕಾರನ ಅಸ್ಥಿರಗೊಳಿಸಲು ಹುನ್ನಾರು ಮಾಡುತ್ತಿರುವವರನ್ನು ಖಂಡಿಸಿ ಮತ್ತು ಈಗಾಗಲೇ ಏನು ಸನ್ಮಾನ್ಯ ರಾಜ್ಯಪಾಲರು ಏನು ನೋಟಿಸ್ ಕೊಟ್ಟಿದ್ದಾರೆ ಆ ನೋಟಿಸನ್ನು ತಕ್ಷಣ ಹಿಂಪಡೆದು ಇಲ್ಲಿ ಜನರ ಆಡಳಿತ ಸುವ್ಯವಸ್ಥೆಯಾಗಿ ನಡೀಬೇಕು ಇಲ್ಲದಿದ್ದಲ್ಲಿ ರಾಜ್ಯದಲ್ಲಿ ಯಾವುದಾದರೂ ಅನಾಹುತಗಳಿದ್ದರೆ ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರ ಹೊಣೆ ಆಗ್ತಾರಂತ ಹೇಳಿ ಈ ಮೂಲಕ ನಾವು ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಂದಿದ್ದೇವೆ ಗೊಂದಲ ಧನ್ಯವಾದ कर रहे हैं वो मोड़ा हगरण में सिद्धरा का उनका कोई गलती नहीं है लेना और अशोक मार लेना, लेना कुमार स्वामी तीन दिन पहले बोले ये बदमाश है नहीं जाते बोल करके फिर क्या खाए कि पता नहीं है जड्डल चौकड़ियों का काम करते सुबह एक बात शाम के एक बात ऐसे बदमाशों का जो सरकार बनाए ये गरीब लोगों का हत्या करने की कोशिश करें तो इसलिए जार होना जागृत होना आगे के लिए सारे लोग अपने खाने का दुश्मनी कुछ भी रहने दो मगर वोट के टाइम आएंगे तो बाबा साहब के वोट का हक दिया जैसा हरेक लोग इत तो बदमाश बीजेपी के खिलाफ में वोट देने का सीख लो आगे सरकार ला करके अपना खुशिया मतन बना लेंगे सरकार तो सहूलत दिए है उसी तरीके से कुछ भी गड़बड़ हो गया तो हम बराबर अपना सब कुछ त्याग करने के लिए तैयार है होकर के ये जो संघर्ष है राज्यपाल का आदेश वापस लेना गवर्नर से लेकर हम राष्ट्रपति को मजबूरी दे रहे और सात तारीख का जो राजभवन चलो प्रोग्राम है उसमें भाग लेने का हम तैयारी करते हैं आप खत्म होते साथ ही और नौ तारीख को मैसूर में होने के प्रोग्राम में ले करके जागृत करने का और सभी भाई से रिक्वेस्ट करता हूँ घर घर में ये चर्चा करो घर घर में समझा करके और सबसे ज़्यादा आप लोगों को नमस्ते करता हूँ क्योंकि कोई पेपर नहीं एक पड़ता या आपके पेपर वाले तो दोस्त अगर आप लोगों के मैं रिक्वेस्ट करता हूँ आप लोगों के दिमाग पूरा खोल करके इतना जबरदस्त प्रचार कीजिए कि सच्चाई का किसी के गुलाम बन कर के नहीं बोल करके मैं रिक्वेस्ट करता हूँ जो कभी नहीं कभी सूर्य जो नहीं देखता तो आप लोग देखते इसीलिए आप लोग में रिक्वेस्ट करते अच्छा सा प्रचार करके लोगों की भलाई के लिए काम करें नमस्कार